ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ರಾಜ್ಯದ ಮುಂಬರುವ ನಾಯಕರು ಆಗಿರ್ತಕ್ಕಂಥ ನಮ್ಮೆಲ್ಲರೂ ಸ್ನೇಹಿತರು ಹಿತೈಷಿಗಳಾಗಿರ್ತಕ್ಕಂಥ ಯುವ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಅವರೇ, ಹಾಗೂ ಇವತ್ತಿನ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಮರಿ ದೇವೇಗೌಡರು, ಯಾರು ಅಬ್ಬಾ ಮರಿ ದೇವೇಗೌಡ. ನಾವೆಲ್ಲ ದೇವೇಗೌಡರನ್ನ ಯಾವಾಗ ಒಂದ್ಸರಿ ಮೀಡ್ತೀವಿ, ಪ್ರತಿ ಸಾರಿ ನಾವು ಈ ಮರಿ ದೇವೇಗೌಡರು ಅಂತ ಕರೀತಾ ಇರ್ತೀವಿ. ಯಾಕಂದ್ರೆ ದೇವೇಗೌಡ ಸಾಹೇಬ್ರಿಗಿರ್ತಕ್ಕಂಥ ಅಭಿನವ ಸಂಬಂಧ ಬಹುಶಃ ತಂದೆ ಮಕ್ಕಳು ಕೂಡ ಆ ಥರ ಸಂಬಂಧ ಇಲ್ಲೇನೋ ಗೊತ್ತಿಲ್ಲ, ಅಷ್ಟು ಜೋರಾಗಿ ರವೇಣ ಸಂಬಂಧ ಇಟ್ಕೊಂಡಿದ್ದಾರೆ. ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯ, ಅಂದ್ರೆ ನಮ್ಮ ನಮ್ದು ಕೂಡ ಎಂ ಪಿ ಸೇರ್ತದೆ ಅದಲ್ಲ, ಮೃದು ಸ್ವಭಾವ ಆಗಿರ್ತಕ್ಕಂಥ ಆಗೈತಲ್ವಾ, ಹಸು ಮಗು ಆಗಿರ್ತಕ್ಕಂಥ ನಮ್ಮ ಮಲ್ಲೇಶ್ ಬಾಬು ಅವರೇ, ನೋಡಿ ಎಷ್ಟು ಚೆನ್ನಾಗಿ ನಗ್ತಾರೆ ಅವ್ರು ಅದಲ್ವಾ. ಸೊ ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತೋರ್ವ ನಮ್ಮ ಭಾಗದ ಎಂ ಎಲ್ ಸಿ ಆಗಿರ್ತಕ್ಕಂಥ ಇಂತ್ರ ಗೋವಿಂದಣ್ಣವರೇ, ಸುರೇಶ್ ಬಾಬಣ್ಣವರೇ, ಮತ್ತೊಬ್ಬ ಶಾಸಕರಾಗಿರ್ತಕ್ಕಂಥ ನನ್ನ ಮಿತ್ರರಾಗಿರ್ತಕ್ಕಂಥ ಹುಣಸೂರಿನ ಶಾಸಕರಾಗಿರ್ತಕ್ಕಂಥ ಹರೀಶ್ ಗೌಡ್ರೆ, ಮತ್ತೊಬ್ಬ ಶಾಸಕರಾಗಿರ್ತಕ್ಕಂಥ ನಮ್ಮ ಕೆ ಆರ್ ಪೇಟೆ ಮಂಜಣ್ಣವರೇ, ಹಾಗೂ ಹಿತೈಷಿಗಳು ನನ್ನ ಸ್ನೇಹಿತರಾಗಿರ್ತಕ್ಕಂಥ ಹುಣಸೂರಿನ ನಮ್ಮ ಸಾರಿ ನಮ್ಮ ಹಾಸನದ ಸ್ವರೂಪ್ ಪ್ರಕಾಶ್ ಅಣ್ಣವರೇ, ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶ್ರೀ ಶ್ರೀನಾಥ್ ಅವರೇ, ಹಾಗೂ ಚೌಡಣ್ಣವರೇ, ಅಬ್ಬಾಸ್ ಅವರೇ, ನಮ್ಮೆಲ್ಲ ಹಿರಿಯರು ಮತ್ತು ಮಾರ್ಗದರ್ಶಕರಾಗಿರ್ತಕ್ಕಂಥ ನಮ್ಮ ತಿಪ್ಪಾಟಣ್ಣವರೇ, ರಾಮೇಗೌಡ್ರೆ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಆತ್ಮ ಬಂಧುಗಳಿಗೆ, ನಮ್ಮ ಮಾಧ್ಯಮ ಮಿತ್ರರಿಗೆ, ವಿಶೇಷವಾಗಿ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳು. ಇವತ್ತು ನನಗೆ ಸಿದ್ಲಘಟ್ಟ ಅಂದ್ರೆ ಭಾರಿ ಇಷ್ಟ. ಚಿಕ್ಕ ಮಗುವಾಗಿಂದ ಚಿಕ್ಕ ಮಗುವಾಗಿಂದ ಭಾರಿ ಇಷ್ಟ. ಯಾಕೆಂತಂದ್ರೆ ಈಗ ನಾವೆಲ್ಲ ಉಳು ಮೇಯಿಸಿದಾದ್ಮೇಲೆ ಗೂಡ್ ಮಾರ್ಕೆಟ್ಗೆ ಬರ್ತಾ ಇದೀವಿ. ವಿಶೇಷವಾಗಿ ನಾನು ಗಲಾಟೆ ಮಾಡಿ ಬರ್ತಾ ಇದ್ದೆ. ಏನಕ್ಕೆ ಅಂದ್ರೆ ಒಂದು ಪಕ್ಕದಲ್ಲಿ ಒಂದು ಹೋಟ್ಲಿತ್ತು, ಬಾಬು ಅಲ್ಲೇ ಆಮ್ಲೆಟ್ ಬಾಬು ಅಂತ. ನಿಮಗೆಲ್ಲ ಗೊತ್ತಿದೆಯೋ ಗೊತ್ತಿಲ್ಲ ಗೊತ್ತಿಲ್ಲ. ಆ ಹೋಟ್ಲಲ್ಲಿ ಆಮ್ಲೆಟ್ ಅಂದ್ರೆ ಭಾರಿ ಇಷ್ಟ. ಆ ಗೂಡು ಎಷ್ಟು ಹೋಗುತ್ತೆ ನನಗೆ ಗೊತ್ತಿಲ್ಲ, ಆಮ್ಲೆಟ್ ಮತ್ತೆ ತಿನ್ಬೇಕಾಗಿತ್ತು. ಅದಕ್ಕೆ ಅವತ್ತಿಂದ ಸಿದ್ಲಘಟ್ಟ ಅಂದ್ರೆ ಭಾರಿ ಇಷ್ಟ. ಯಾಕೆ ಅವಾಗಿಂದ ನಾನು ತುಂಬಾ ನೋಡ್ತೇನೆ, ಭಾರೀ ಗಂಭೀರವಾಗಿ, ಏನೋ ಭಾರೀ ಗಂಭೀರವಾಗಿ ಕೂತಿದ್ದೆ, ನಂಗೇನು ಅರ್ಥ ಆಗ್ತಾ ಇಲ್ಲ ಏನಕ್ಕೆ ಅಂತ. ಅಷ್ಟು ಗಂಭೀರವಾಗಿ ಹೊಟ್ಟೆ ತುಂಬ ಊಟ ಮಾಡಿದ್ದೀರಿ, ಎಲ್ಲ ಆಗಿದೆ ಅದಲ್ವಾ. ಇವತ್ತು ಒಂದ್ಸರಿ ಮುಳಬಾಗಿಲು ಬಂದು ನೋಡಿ ಜನ ಹಿಂಗೇನು ತೋರಿಸ್ತಾರೆ. ಇವತ್ತು ನಾವೆಲ್ಲ ನಿಖಿಲ್ ಕುಮಾರ್ ಸರ್ ಮಾಮ ಇದ್ದಂಗೆ ಗೊತ್ತಾ ಸರ್? ನಾವೆಲ್ಲ ಮಾಮನವ್ರು ಇದ್ದಂಗೆ ಸರ್, ನಿಮ್ಗೆ ಗೊತ್ತಾ ಸರ್ ಅದು? ನಾವೆಲ್ಲ ಸರ್ ನಿಮ್ ಮಾಮ ಇದ್ದಂಗೆ, ಎಲ್ಲರೂ ಮಾಮನವ್ರು ಗೊತ್ತಾ ವಿಷಯ ಅದು? ಏಯ್ ಗೊತ್ತಿಲ್ವಾ? ನಮ್ಮ ಹೆಣ್ಮಗಳನ್ನ ನಿಮ್ಮ ಅಪ್ಪ ಕೊಟ್ಟಿದ್ದೀವಿ.
ಅದಕ್ಕೆ ನಾವೆಲ್ಲ ಮಾಮನವ್ರು ನಿಮಗೆ, ನಾವೆಲ್ಲ ಮಾಮನವ್ರು ನಿಮಗೆ, ನಮ್ಮ ಮೊಮ್ಮಗ ನೀವು, ನಮ್ಮ ಮಾಮನವ್ರು ಇದ್ದಂಗೆ. ಇವತ್ತು ನಮ್ಮನೆ ಮೊಮ್ಮಗ ನಮ್ಮೂರಿಗೆ ಬಂದಾಗ ಜೋಶ್ ಹೆಂಗಿರ್ಬೇಕು ಹೇಳಿ? ಏಯ್, ಈ ಕಡೆ ಯಾರು ನಾಲ್ಕು ಜನ ಮಾತ್ರ ಪೇಮೆಂಟ್ ಮಾಡಿ ಹಂಗೆಲ್ಲ ಕೂಗಿದ್ರೆ ಕೂಗಿದ್ರೆ ಪಕ್ಕ ರಾಜ್ಯದ ಪವನ್ ಕಲ್ಯಾಣ್ ಕೇಳಿಸ್ಬೇಕು, ಪಕ್ಕ ರಾಜ್ಯದ ಪವನ್ ಕಲ್ಯಾಣ್ ಕೇಳಿಸ್ಬೇಕು. ಯಾಕೆಂದ್ರೆ ಮತ್ತೊಬ್ಬ ಪವನ್ ಕಲ್ಯಾಣ್ ನಿಖಿಲ್ ಕುಮಾರಸ್ವಾಮಿ ಕರ್ನಾಟಕ ರಾಜ್ಯದಲ್ಲಿ ಹುಟ್ಟುತ್ತಾವ್ರೆ. ಕೆಲವರು ಮಾತಾಡ್ತಾರೆ, ಚನ್ನಪಟ್ಟಣದಲ್ಲಿ ಸೋತ್ಬಿಟ್, ಮಂಡ್ಯದಲ್ಲಿ ಸೋತ್ಬಿಟ್, ರಾಮನಗರ ಸೋಟ್, ಏ ತಡೀರೇ, ತಡ್ರ ತಡ್ರ ತಡ್ರ, ಹುಲಿ ಹಿಂದೆ ಹೋಗ್ತಿದ್ಯಂತೆ, ಹಿಂದೆ ಹೋಗಿದ್ದಂತಲ್ಲ, ಮುಂದೆ ಜಂಪ್ ಮಾಡಕ್ಕೆ, ಮುಂದೆ ಜಂಪ್ ಮಾಡಕ್ಕೆ, ಮುಂದಿನ ಯುವ ರಾಜಕಾರಣದಲ್ಲಿ ಕರ್ನಾಟಕ ರಾಜ್ಯದ ಒಂದು ರಾಜ್ಯದ ಸೃಷ್ಟೀಕರಣ ಮಾಡ್ಲಿಕ್ಕೆ, ಒಂದು ಇತಿಹಾಸವನ್ನ ಕ್ರಿಯೇಟ್ ಮಾಡ್ಲಿಕ್ಕೆ ಇವತ್ತು ಒಂದು ನಿಖಿಲ್ ಕುಮಾರಸ್ವಾಮಿ ಮುಂದೆ ಬಂದವ್ರೆ. ಈ ರಾಜ್ಯದ ಉದ್ದಗಲೂ ಕೂಡ ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ಅಬ್ಬರದ ಭಾಷಣ ಮಾಡ್ತಾವ್ರೆ. ಯಾಕೆ ಗೊತ್ತಾ? ಅವ್ರ ತಾತನಿಗೆ ಮಾತು ಕೊಟ್ಟವ್ರೆ, ನಾನಿದ್ದೀನಿ, ನಾನು ಪಕ್ಷವನ್ನು ಕಟ್ತೀನಿ ಅಂತ. ಸಾಕಷ್ಟು ವಿಚಾರ ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಮ್ಮ ದೇವೇಗೌಡರಂತರ ಕ್ಲಬ್ ಮಾಸ್ಟರ್ ಇದ್ದಂಗೆ, ಕ್ಲಬ್ ಮಾಸ್ಟ್ರು.